ಹರೇ ಕೃಷ್ಣ, ಎಲ್ಲರಿಗೂ ಸ್ವಾಗತ ನನ್ನ ಚಾನಲ್ಗೆ. ಇವತ್ತು ನಾನು ನಿಮಗೆ ಏನು ಈಗಿನ ಒಂದು ಆಧುನಿಕ ಪ್ರಪಂಚ ಅಥವಾ ಕಲಿಯುಗದ ಪ್ರಪಂಚ ಏನು ಬೇರೆ ದೇಶದವರು ಎಲ್ಲರೂ ಸಹ ಅದನ್ನು ನಾವು ಕಂಡುಹಿಡ್ದಿದ್ದೀವಿ, ಇದನ್ನು ನಾವು ಕಂಡುಹಿಡ್ದೀವಿ ಅಂತಾರಲ್ಲ, ಅದರಲ್ಲಿ ಒಂದು ಟಾಪಿಕ್ ಮತ್ತೊಂದು ಟಾಪಿಕನ್ನು ತಂದಿದ್ದೀನಿ ನಿಮಗೆ, ಕಂಟೆಂಟನ್ನು. ಜಗತ್ತಿನಲ್ಲಿಯೇ ಮನುಷ್ಯನೂ ಕೂಡ ಹಾರಬಲ್ಲ ಅಥವಾ ಒಂದು ವಿಮಾನವನ್ನು ಏನು ಕಂಡುಹಿಡಿದಿದ್ದು ಅಥವಾ ಮನ ಮನುಷ್ಯ ವಿಮಾನವನ್ನು ಹತ್ತಬಲ್ಲ ಅಂತಕ್ಕಂಥದ್ದು ಒಂದು ಕಾನ್ಸೆಪ್ಟು ಜಗತ್ತಿಗೆ ಪರಿಚಯ ಮಾಡಿದ್ದು ಭಾರತವೇ ಅಂತಂದು ಮತ್ತೊಮ್ಮೆ ನಾನು ನಿಮಗೆ ಹೇಳ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ವಿಮಾನದ ಕಾನ್ಸೆಪ್ಟು ನಾವು ರಾಮಾಯಣದಲ್ಲೇ ನೋಡ್ಬೋದು, ಹೌದಾ? ಈಗೇನು ರೈಟ್ ಬ್ರದರ್ಸ್ ಅಂತ ಬಂದರು ಅಥವಾ ರೈಟ್ ಸಹೋದರರು ಅಂತ ಬಂದರು, ಏರೋಪ್ಲೇನನ್ನು ಕಂಡುಹಿಡ್ದೀವಿ, ಮನುಷ್ಯ ಕೂಡ ಹಾರಬಲ್ಲ ಆಕಾಶದಲ್ಲಿ ಅಂತಕ್ಕಂಥದ್ದನ್ನು ಹೇಳಿದರು. ಇಡೀ ಜಗತ್ತಿಗೆ ನಾವೇ ತೋರಿಸಿದ್ದು ಮೊದಲು ಅಂತಂದು ಪ್ರತೀತಿ ಇದೆ, ಹೌದಾ? ಅವ್ರು ಬರೋವರೆಗೆ ಇದು ಇದ್ದೇ ಇಲ್ಲ ಕಾನ್ಸೆಪ್ಟ್ ಅಂತಕ್ಕಂಥದ್ದು. ವಿಮಾನ ಅಂತಕ್ಕಂಥದ್ದು ಮೊದಲು ಬಂತು, ಏರೋಪ್ಲೇನ್ ಅಂತಕ್ಕಂಥ ಪದ ಮೊದಲು ಬಂತು ಅಂತ ನೋಡಿದ್ರೆ ನಮ್ಮ ರಾಮಾಯಣದಲ್ಲೇ ತೋರಿಸಿದ್ದೀವಿ ನಾವು, ವಿಮಾನ ಅಂತಕ್ಕಂಥ ಪದನೇ ಮೊದಲು ಬಂದಿರತಕ್ಕಂಥದ್ದು. ಪುಷ್ಪಕ ವಿಮಾನ ಅಂತ ಕರಿತೀವಿ, ಹೌದಾ? ಏನು ರಾವಣ ಸೀತೆಯನ್ನು ಕರೆದುಕೊಂಡು ಹೋಗಿದ್ದು ಯಾವುದರಲ್ಲಿ ಅಂತಕ್ಕಂಥದ್ದು, ಯಾವುದರಲ್ಲಿ ಅಂತಕ್ಕಂಥದ್ದು ಯೋಚನೆ ಮಾಡಿದರೆ ಏನು ಬರುತ್ತೆ ನಮ್ಮ ತವೆ ತಲೆಯಲ್ಲಿ? ಪುಷ್ಪಕ ವಿಮಾನದಲ್ಲಿ ಕರ್ಕೊಂಡು ಹೋದ ರಾವಣ ಅಂತಕ್ಕಂಥದ್ದು, ಹೌದಾ? ಅಂದರೆ ಆಗಲೇ ರಾಮಾಯಣದಲ್ಲಿನೇ ನಮಗೆ ಕಾನ್ಸೆಪ್ಟ್ ಗೊತ್ತಿತ್ತು, ನಮಗೆ ಏನು ವಿಮಾನದ ಕಾನ್ಸೆಪ್ಟು ತ್ರೇತಾಯುಗದಲ್ಲಿನೇ ಗೊತ್ತಿತ್ತು, ಹೌದಾ? ಅಂದರೆ ನಮ್ಮ ಇತಿಹಾಸ ಹೇಳುತ್ತೆ, ನಮ್ಮ ಇತಿಹಾಸ ಇದು ಹೆಮ್ಮೆಯಿಂದ ಹೇಳ್ಕೋಬೇಕು. ನಮ್ಮ ಇತಿಹಾಸದಲ್ಲಿ ವಿಮಾನ ಅಂತಕ್ಕಂಥದ್ದು ಕಾನ್ಸೆಪ್ಟ್ ಗೊತ್ತಿತ್ತು. ಈಗ ಜನ ಕೇಳ್ತಾರೆ ಇದನ್ನು, ಅರೆ ಇದು ಹೆಂಗೆ ನಂಬೋದು, ನಾವೇನಾದರೂ ನೋಡಿದ್ದೀವಾ ಆಗ ಪುಷ್ಪಕ ವಿಮಾನ? ನೀವು ಕತೆ ಕಟ್ಟಿರ್ಬೋದು, ಇದು ರಾಮಾಯಣ, ಇದು ನಿಮ್ಮದು ಕತೆ ಆಗುತ್ತೆ, ಇತಿಹಾಸ ಇಲ್ಲದೇ ಇರ್ಬೋದು ಅಥವಾ ನಡೆದಿಲ್ಲದೇ ಇರ್ಬೋದು, ಇದು ಸುಮ್ಮನೆ ಕತೆ ಹೇಳ್ತೀರಿ ನೀವೆಲ್ಲರೂ ಭಾರತೀಯರು ಅಂತಕ್ಕಂಥದ್ದು ಪ್ರಶ್ನೆ ಬರ್ಬೋದು ಒಬ್ಬರಲ್ಲಿ. ಇದಕ್ಕೆ ನಾವು ಲಾಜಿಕ್ಕಾಗಿಯೇ ಉತ್ತರ ಕೊಡ್ಬೋದು. ಈಗ ಒಂದು ವಸ್ತು ಒಂದು ವಸ್ತು ನಮ್ಮ ಕಣ್ಣೆದುರಿಗೆ ಇಲ್ಲ ಅಂತಂದರೆ, ಒಂದು ವಸ್ತು ನಮ್ಮ ಕಣ್ಣೆದುರಿಗೆ ಇಲ್ಲ ಅಂದರೆ ಅದು ಇಲ್ಲ ಅಂತ ಅರ್ಥ ಅಲ್ಲ, ಹೌದಾ? ನಮ್ಮ ಕಣ್ಣೆದುರಿಗೆ ಇಲ್ಲ ಅಂದರೆ ಅದು ಇಲ್ಲ ಅಂತ ಅರ್ಥ ಅಲ್ಲ, ಅಥವಾ ಅದು ನಡೆದೇ ಇಲ್ಲ ಘಟನೆ ಅಂತಕ್ಕಂಥದ್ದು ಅಲ್ಲ. ನಮ್ಮ ಎದುರಿಗೆ ಅದು ನಡೆದಿಲ್ಲ ಅಂದರೆ ಅದು ನಡೆದೇ ಇಲ್ಲ ಅಂತಕ್ಕಂಥದ್ದು ಅಲ್ಲ. ಉದಾಹರಣೆ ಕೊಟ್ಟು ಹೇಳ್ತೀನಿ. ಈಗ ನಾವು ಆಕ್ಸಿಜನ್ ಅಂದರೆ ಆಮ್ಲಜನಕವನ್ನು ಉಸಿರಾಡ್ತೀವಿ, ಒಳಗೆ ತೊಗೊತೀವಿ, ಏನು ಕಾರ್ಬನ್ ಡೈಆಕ್ಸೈಡನ್ನು ಹೊರಗೆ ಬಿಡ್ತೀವಿ, ಹೌದಾ? ಆಮ್ಲಜನಕನೇ ನಾವು ತೊಗೋತೀವಿ ಅಂತ ನಮಗೆ ಆಮ್ಲಜನಕ ಕಾಣಿಸುತ್ತಾ? ಆಮ್ಲಜನಕನೇ ನಾವು ತೊಗೊತಾ ಇದ್ದೀವಿ ಅಂತ ನಮಗೆ ಗೊತ್ತಾಗುತ್ತಾ? ಆಮ್ಲಜನಕ ನಮ್ಮ ಕಣ್ಣಿಗೆ ಕಾಣುತ್ತಾ? ಅಥವಾ ಕಾರ್ಬನ್ ಡೈಆಕ್ಸೈಡನ್ನೇ ಹೊರಗೆ ಬಿಡ್ತಾ ಇದ್ದೀವಿ ಅಂತಂದರೆ ಅದು ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಬರ್ತಾಯಿದೆ ಅಂತ ನಮಗೆ ಕಾಣುತ್ತಾ? ಇಲ್ಲ. ಆದರೂ ನಂಬ್ತೀವಿ, ಹೌದಾ? ಆದರೂ ನಂಬ್ತೀವಿ, ಇದೇ ಆಮ್ಲಜನಕನೇ ನಾವು ಉಸಿರಾಡೋದು, ಕಾರ್ಬನ್ ಡೈಆಕ್ಸೈಡೇ ಹೊರಗೆ ಬಿಡೋದು ಅಂತ ಹೆಂಗೆ ನಂಬ್ತೀವಿ?
ಯಾಕಂದರೆ ಅದು ಇದೆ ಅಂತಕ್ಕಂಥದ್ದು, ಹೌದಾ? ನಮಗೆ ಕಣ್ಣಿಗೆ ಕಂಡಿಲ್ಲ ಅಂದರೆ ಅದು ಇಲ್ಲ ಅಂತ ಅರ್ಥ ಅರ್ಥ ಅಲ್ಲ, ನಮ್ಮ ಕಣ್ಣಿಗೆ ಕಂಡಿರೋಲ್ಲ ಅಷ್ಟೇ, ಹೌದಾ? ಆಗ ಆ ವಸ್ತು ನಡೆದೇ ಇಲ್ಲ, ಆ ಘಟನೆ ನಡೆದೇ ಇಲ್ಲ ಅಂತಂದು ಅಲ್ಲಗಳೆಯೋದಕ್ಕಾಗಲ್ಲ. ಸೊ ಈ ರೀತಿಯಾಗಿ ನಮ್ಮ ಇತಿಹಾಸದಲ್ಲಿ, ನಮ್ಮ ಭಾರತ ಭೂಮಿಯಲ್ಲಿನೇ ನಮ್ಮ ಇತಿಹಾಸ ತ್ರೇತಾಯುಗದಲ್ಲಿನೇ ಒಂದು ಕಾನ್ಸೆಪ್ಟ್ ಇತ್ತು, ಪುಷ್ಪಕ ವಿಮಾನ ಅಂತಕ್ಕಂಥದ್ದು. ಅಂದರೆ ವಿಮಾನ ಅಂತಕ್ಕಂಥ ಕಾನ್ಸೆಪ್ಟು ನೋಡಿ ಯಾವಾಗಿಂದ ಇದೆ ನಮಗೆ, ತ್ರೇತಾಯುಗದಿಂದ ಇದೆ, ಹೌದಾ? ಈ ರೀತಿಯಾಗಿ ಭಾರತದ ಸಂಸ್ಕೃತಿ ಮತ್ತು ಇತಿಹಾಸ ಅದಮ್ಯವಾಗಿದೆ ಮತ್ತು ಅಗಮ್ಯವಾಗಿದೆ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ನನ್ನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.